ಈ ವಸುಂಧರೆಯ ಬೆನ್ನ ಮೇಲೆ ಕೋಟ್ಯಾನುಕೋಟಿ ಹೆಜ್ಜೆ ಗುರುತುಗಳು ಮಾಸಿ ಹೋಗಿವೆ. ಆದರೆ ಸಾಧಕರ ಹೆಜ್ಜೆಗಳು ಮುಂದಿನ ಪೀಳಿಗೆ ಗೆಜ್ಜೆ ಕಟ್ಟಿ ಕುಣಿಯುವಂತೆ ಮಾಡಿವೆ. ಅದರಲ್ಲಿ ಶಿಕ್ಷಣ ಕ್ಷೇತ್ರದ ಸಾಧಕರ ಹೆಜ್ಜೆ ಗುರುತುಗಳು ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದಂತೆ ಉಳಿದು ಪ್ರಪಂಚದ ಪ್ರಗತಿಗೆ ದಿಗ್ದರ್ಶನ ಮಾಡುತ್ತಿವೆ. ಅಂತಹ ಕ್ಷೇತ್ರದಲ್ಲಿ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಸುದೀರ್ಘ ಸೇವೆ ಸಲ್ಲಿಸಿ ಈಗ ನಿವೃತ್ತಿಯಾಗಿರುವ ರಾಮನಗೌಡ ಬಿರಾದಾರದು ಅವಿಸ್ಮರಣೀಯವಾದ ಸೇವೆ. ವಿಜಯಪುರ ಜಿಲ್ಲೆಯ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ಎಂಬ ಗ್ರಾಮದಲ್ಲಿ ಸಿದಗೊಂಡಪ್ಪ ಬಿರಾದಾರ ಎನ್ನುವವರ ಮಗನಾಗಿ ಸಾಮಾನ್ಯ ರೈತಾಪಿ ಕುಟುಂಬದಲ್ಲಿ ಜನಿಸಿದ ಶ್ರೀರಾಮನಗೌಡ ಬಿರಾದಾರರವರು ತಮ್ಮ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ಹುಟ್ಟೂರಾದ ಇಂಗಳೇಶ್ವರದ ಎಸ್ಆರ್ಎಚ್ಎಸ್ ಶಾಲೆಯಲ್ಲಿ ಪೂರ್ಣಗೊಳಿಸಿ ಶಿಕ್ಷಕನಾಗಬೇಕೆಂಬ ದೃಢ ಸಂಕಲ್ಪದೊಂದಿಗೆ ಟಿಸಿಎಚ್ ವ್ಯಾಸಂಗವನ್ನು ಇಂಡಿ ತಾಲೂಕಿನ ಲಚ್ಚಾಣದ ಟಿಟಿಐ ಕಾಲೇಜಿನಲ್ಲಿ ಮುಗಿಸಿದ ನಂತರ ಗುಲ್ಬರ್ಗ ಜಿಲ್ಲೆಯ ಮರಮಂಚಿ ತಾಂಡಾದಲ್ಲಿ ತಮ್ಮ ಶಿಕ್ಷಕ ವೃತ್ತಿ ಪ್ರಾರಂಭಿಸಿ ಹದಿನಾಲ್ಕು ವರ್ಷಗಳ ಕಾಲ ಸೇವೆ ಸಲ್ಲಿಸಿದರು. ನಂತರ ಬಳಗಾನೂರು ಪಟ್ಟಣದ ಶ್ರೀ ಬಸವೇಶ್ವರ ಸಂಯುಕ್ತ ಪ್ರೌಢಶಾಲೆಗೆ ಎರಡು ಸಾವಿರ ಆರರಲ್ಲಿ ವರ್ಗವಾಗಿ ಹದಿನೆಂಟು ವರ್ಷಗಳ ಕಾಲ ಶಾಲೆಯಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಅಂದರೆ ಶಿಕ್ಷಕರಾಗಿ ಬರೋಬ್ಬರಿ ಮೂವತ್ತೆರಡು ವರ್ಷಗಳ ಕಾಲ ಸೇವೆ ಸಲ್ಲಿಸುವ ಮೂಲಕ ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡಿ ಸುರಕ್ಷರಿಗಳನ್ನಾಗಿಸಿ ಪ್ರಜ್ಞಾವಂತ ಸಮಾಜ ನಿರ್ಮಾಣದಲ್ಲಿ ಗಮನಾರ್ಹವಾದ ಕೊಡುಗೆ ಅವರು ನೀಡಿದ್ದಾರೆ. ಇವರ ಸೇವೆ ಅನನ್ಯವಾದದ್ದೆಂದು ಬಳಗಾನೂರಿನ ಶ್ರೀ ಬಸವೇಶ್ವರ ಸಂಯುಕ್ತ ಪ್ರೌಢ ಶಾಲೆಯ ಮುಖ್ಯೋಪಾಧ್ಯಾಯರಾದ ಅಮರನಾಥ ಹಳ್ಳೂರು, ಆಡಳಿತ ಮಂಡಳಿಯ ಪದಾಧಿಕಾರಿಗಳು, ಸಹಶಿಕ್ಷಕರು, ವಿದ್ಯಾರ್ಥಿಗಳು ಸನ್ಮಾನಿಸಿ ಸಾಲಾಗಿ ನಿಂತು ಪುಷ್ಪವೃಷ್ಟಿಗರೆಯುವ ಮೂಲಕ ಭಾವನಾತ್ಮಕವಾಗಿ ಬೀಳ್ಕೊಟ್ಟರು. ಶಾಲೆಯ ಮಕ್ಕಳ, ಶಿಕ್ಷಕರ, ಆಡಳಿತ ಮಂಡಳಿಯ ಈ ಆತ್ಮೀಯ ಬೀಳ್ಕೊಡುಗೆ ಕಂಡು ಬಿರಾದಾರರ ಕಣ್ಣ ಆಲೆಗಳು ಒದ್ದೆಯಾದವು. ಇದಲ್ಲವೇ ನಿಜಾರ್ಥದ ಸಾರ್ಥಕ ಬದುಕು. ಅವರ ನಿವೃತ್ತಿಯ ಬದುಕು ಸದಾಕಾಲ ಸಂತಸದಾಯಕ, ಆರೋಗ್ಯದಾಯಕವಾಗಿರಲಿ ಎಂಬುದೇ ಈ ಲೇಖನದ ಮೂಲ ಆಶಯವಾಗಿದೆ.
ಸರಿ, ಈ ಕಡೆ ಹೋಗ, ಆ ಕಡೆ ಹೋಗ. ಹಿಂದಕ್ಕೋ ಹಿಂದಕ್ಕೋ ಹಿಂದಕ್ಕೋ.
ಹಂಗ ಒಂದು ಎರಡು ಫೋಟೋ, ಒಂದು ಎರಡು ಫೋಟೋ ಹಂಗೆ ಫೋಟೋ ಮತ್ತೆ ವಿಡಿಯೋ. ಹಾಂ, ರೈಟ್, ಹೋರ್ರಿ, ಹಿಂದಕ್ಕೆ ಹೋರಿ, ಹಿಂದಕ್ಕೆ ಹೋರಿ.
ಹಿಂದಕ್ಕೆ ಕಾಣಕತ್ತ.